ಇನ್ನೂ ಹಣ್ಣು ಆಗಬೇಕು, ಕಾಯಿ ಆಗಿ ಎಲ್ಲೋಗಿದೆ. ಕಾಯಿ ಸಾಂಬಾರು ಮಾಡೋದಕ್ಕೆ ಬೋರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ತುಪ್ಪ. ಹಾಯ್, ಹಲೋ, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಕೆಲಸ ಇದೆ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಇವತ್ತು ನಮ್ಮ ಮನೇಲಿ ಚೇಣಿಕಾಯಿ ಇಡ್ಲಿ, ಅಂದರೆ Pumpkin ಗೊತ್ತಲ್ಲ, ಸೊ ಅದ್ರದ್ದು ಇಡ್ಲಿ ಮಾಡಿದ್ದೀವಿ. ಆ ರೆಸಿಪಿ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ನಾರ್ಮಲ್ ನಾವು ಇಡ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ. ಆ ರೆಸಿಪಿ ಹೆಂಗೆ ಮಾಡೋದು ಅಂತ ಇನ್ನೊಂದು ಟೈಮ್ ನಮ್ಮಮ್ಮನ ಕೇಳ್ಕೊಂಬಿಟ್ಟು ಹೇಳ್ತೀನಿ. ಈ ಥರ ಮಾಡೋರೆ ಚೆನ್ನಾಗಿ ಬಂದಿತ್ತು. ನಾನು ಅವತ್ತು ತಿನ್ನಲ್ಲ, ಸಖತ್ತಾಗಿ ಬಂದಿತ್ತು. ಒಳ್ಳೆ ಸ್ವಲ್ಪ ಸ್ವೀಟ್ ಇದೆ, ಅದ್ರ ಜೊತೆ ನಾವು ಕ್ಯಾರೆಟ್ ತುರಿನೂ ಸಹ ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಾರ್ಮಲಾಗಿ ಈರುಳ್ಳಿ ಎಲ್ಲ ಹಾಕಿ ನಾರ್ಮಲ್ ಏನು ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಮಸಾಲೆ ರೊಟ್ಟಿ, ಆ ಟೈಪು ಮಾಡ್ಬೋದು. ಇಲ್ಲ ನಾರ್ಮಲ್ ನಾವು ಇಡ್ಲಿ ಮಾಡ್ತೀವಿ, ಇಡ್ಲಿ ಜೊತೆ ಚಟ್ನಿ ಸಾಂಬಾರು ಮಾಡ್ಕೊತೀವಿ ಅಂದರೆ ಆ ಥರನೂ ಮಾಡ್ಕೊಂಡು ತಿನ್ಬೋದು. ಇವತ್ತು ನಮ್ಮ ಮನೇಲಿ ಚಟ್ನಿ, ಇಡ್ಲಿ ಮತ್ತು ಸಾಂಬಾರು ಮೂರು ಇದೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಾನು ಅದನ್ನು ವ್ಲಾಗ್ ಮಾಡಲಿಲ್ಲ ಅಷ್ಟೇ. ಇವಾಗ ನೀವು ನೋಡ್ತಾ ಇರ್ಬೋದು ಆರೆಂಜ್ ಕಲರ್ ಹೆಂಗೆ ಕಾಣಿಸ್ತಿದೆ ಅಂದರೆ, ಫುಲ್ Pumpkin ಹಾಕಿರೋದ್ರಿಂದ ಒಂದು ಹಾಫ್ ಭಾಗನ ಏನು ಮಾಡ್ತಾರೋ ಗೊತ್ತಿಲ್ಲ, ಅದನ್ನು ಮಾಡಿದ್ದಾರೆ, ಅಷ್ಟು ಮಾತ್ರ ಗೊತ್ತು. ಇನ್ನು ಅದನ್ನು ಇವಾಗ ವಿಷಲ್ ಓಡ್ಸೋಕ್ಕೆ ಹಾಕ್ತಾ ಇದ್ದಾರೆ ಇಡ್ಲಿನ. ಇನ್ನು ಗೊಬ್ಬರ ಲೋಡ್ ಮಾಡೋದಕ್ಕೆ ಹಾಕ್ತಾಯಿದ್ರು. ಎಲ್ಲಿಗೆ ಹಾಕ್ಸ್ತೀರಾ ಇದನ್ನ?
ಅಡಿಕೆ ಸಸಿ.
ಅಡಿಕೆ ಸಸಿಗೆ.
ಗುಣಿಗೆ ಹಾಕೋದು.
ಹ್ಞೂ.
ಅಲ್ವಾ? ಶುಂಠಿ ಚೆನ್ನಾಯ್ತಾ? ಕರಗ್ಬೇಕಲ್ಲ ಇದೆಲ್ಲ.
ಕರ್ಗಲ್ವಾ?
ಹ್ಞೂ.
ಕರ್ಗಲ್ವಾ?
ಕರ್ಗುತ್ತೆ, ಯಾಕೆ ಕರ್ಗಲ್ಲ?
ಕರ್ಗಿದೆ ನೋಡಿ.
ಹ್ಞೂ, ಹುಳನ ಮುಟ್ಬಿಡ್ತಾವು, ಎರ್ಬೆ ಹುಳ ಎಂತ ಹೇಳಿದ್ರಲ್ಲ, ಎರೆ ಹುಳ.
ಎರೆಹುಳ ಜಾಸ್ತಿ ಇದೆ, ಕಡ್ಜ ಜಾಸ್ತಿ ಇದೆ, ಕೆಂಚು ಜಾಸ್ತಿ ಇದೆ. ಎಲ್ಲ ನೋಡಿ ಎಷ್ಟು ಹಸಿರು ಫುಲ್.
ಹಿಂಗಾಗಿ ಇಲ್ಲಿ ಕಟ್ಟ.
ಎಷ್ಟು ದೊಡ್ಡದಿದೆ ಮರ, ಸಿಕ್ಕಾಪಟ್ಟೆ ಹಳೇ ಮರ ಇದು.
ಅದೆಲ್ಲ ಇಲ್ಲಿ ದನ ಕಟ್ಟಿದ್ರೆ ಇದ್ರ ಮೇಲೆ ಕೂತ್ಕೊಂಡು ಕರ್ಗೋತಾವ ಅವು ಎರೆ ಹುಳ.
ಎರೆಹುಳನ ಎಷ್ಟು ಬಂದಿದೆ.
ಹ್ಞೂ.
ಬಟರ್ ಫ್ರೂಟ್ ಹಣ್ಣೆಲ್ಲ ಖಾಲಿ ಆಗಿಬಿಡ್ತು, ಕೊಟ್ವಿ. ಆ್ಯಂಡ್ ನಾವು ತಿಂದ್ವಿ, ಚೆನ್ನಾಗಿತ್ತು. ಈಗೆಲ್ಲ ಒಂದೆರಡಿದೆ ನೋಡಿ, ಇಲ್ಲಿದೆ ಬಟರ್ ಫ್ರೂಟ್. ಇನ್ನೊಂದು ಟೈಮ್ ಮಾಡಿ ತೋರಿಸ್ತೀನಿ ನಾನು. ಇದು ಇನ್ನೂ ಹಣ್ಣು ಆಗಬೇಕು, ಕಾಯಿ ಆಗಿದೆ. ಇದು ಹಣ್ಣು ಆದಮೇಲೆ ಕಿತ್ಕೋಬೇಕು. ಇಲ್ಲೊಂದಿದೆ. ಬುಳ್ಳು ಎಲ್ಲೋಗಿದ್ದೋ? ನಡಿ ಮನೆಗೆ ಹೋಗೋಣ ಬಾ. ಇವತ್ತು ಮಳೆ ಇಲ್ಲ, 15 ದಿನದಿಂದ ತುಂಬ ಮಳೆ ಇತ್ತು. ಇವಾಗ ಬಿಸಿಲು ಬಂದಿದೆ ಇವತ್ತು ಸ್ವಲ್ಪ. ಅಯ್ಯ ಎಲ್ಲೋಗಿದೆ? ಹಾಂ, ಎಲ್ಲೋಗಿದೆ? ಎಲ್ಲೋಗಿದೆ? ಓಡ ಬರ್ತಾನೆ ಬಾ. ಹ್ಞೂ, ನಿಧಾನ ನಿಧಾನ ನಿಧಾನಪ್ಪ. ಮತ್ತು ನಮ್ಮ ಮನೇಲಿ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದಾರೆ. ಇವಾಗ ಒಂದೆರಡು ವಿಷಲ್ ಹಾಕ್ಸ್ಕೊಂಡು ಖಾರ ರುಬ್ಬಕ್ಕೋಸ್ಕರ ಟೊಮೆಟೊ ಬೇಳೆ ತೆಗಿತಾ ಇದ್ದಾರೆ. ರೆಡಿ ಮಾಡ್ಕೊಂಡ್ವಿ ಖಾರನ, ಖಾರ ರುಬ್ಬಕ್ಕೋಸ್ಕರ. ಸೂಪರ್ ಆಗಿದೆ.
ಇದೇ ಮಂಗಳೂರು ಸೌತೆಯಲ್ಲಿ ಮಾಡಿರುವಂತಹ ಕೋಸಂಬರಿ ನಂಚ್ಕೊಳಕ್ಕೆ ಅಂತ ಮಾಡೋರೆ.
ಇನ್ನು ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಗೌರಿ ಹಬ್ಬಕ್ಕೆ ಬಟ್ಟೆ ತರಬೇಕು ಅಂತ ಹೇಳಿ ಶಾಪಿಂಗಿಗೆ ಹೋದರು ಅವರು. ಇನ್ನು ನಾನು ಸಿಕ್ಕಾಪಟ್ಟೆ ಮಳೆ ಬರ್ತಿದ್ರಿಂದ ಏನಾದರೂ ಸ್ವೀಟ್ಸ್ ಮಾಡೋಣ ಅಂತ ಅಕ್ಕಿ ಪಾಯಸ ಮಾಡಿದೆ. ಅವ್ರು ಸ್ಯಾರಿ ತಂದರೆ ತೋರಿಸ್ತೀನಿ. ಈಗ ಅತ್ತೆಗೆಲ್ಲ ಕೊಡ್ತಾರೆ ಎಲ್ಲ ಗೌರಿ ಹಬ್ಬಕ್ಕೆ, ನಮ್ಮ ಸೈಡ್ ಕೊಡ್ತೀವಿ ಬಾಗ್ನ ಅಂತ. ಸೊ ಹಾಗಾಗಿ ಈ ಥರ ಇದೆ ಸ್ಯಾರಿ, ಚೆನ್ನಾಗಿದೆ ಅಲ್ಲ? ಫುಲ್ಲು ಡಿಸೈನ್ ಇದೆ. ಇದು ಸಾಫ್ಟ್ ಸಿಲ್ಕು, 3 ಟೈಪ್ ತೊಗೊಂಡಿದ್ರು. ಅಂದರೆ ಇವಾಗ ಗೌರಿ ಹಬ್ಬ ಬರ್ತಿರೋದ್ರಿಂದ ಅಕ್ಕ ತಂಗಿಗೆ ಅಂತ ಹೇಳಿ ತೊಗೊಂಡಿರೋದು. ಫುಲ್ಲು ಡಿಸೈನ್ ಇರೋದು, ವರ್ಕ್ ಇರೋದು, ಈ ಥರ ಇದೆ ಫುಲ್ಲು. ಇದೆಲ್ಲ ಫುಲ್ಲು. ಓಪನ್ ಮಾಡಿ. ಡಬಲ್ ಶೇಡು ಸೇಮ್ ಇದೇ ಥರದ್ದನ್ನೇ ಇನ್ನೊಂದು ಸೇಮ್ ಗ್ರೀನೇ ತೊಗೊಬಂದಿದ್ದು. ಸೊ 3 ತೊಗೊಂಡ್ವಿ. ಇದರಲ್ಲಿ ಅಕ್ಕ ತಂಗಿಗೆ ಇಬ್ಬರಿಗೂ ಗ್ರೀನ್ ಇರಲಿ ಅಂತ ಹೇಳಿ ತೊಗೊಂಡಿದ್ದು. ಇದು ನೋಡಿ, ಫುಲ್ಲು ಹಿಂದೆ ಸೈಡು ಗೋಲ್ಡ್ ಇದೆ, ಫ್ರಂಟ್ ಸೈಡೆಲ್ಲ ಅಂದರೆ 2 in 1. ಇದು ನಾವು ಎರಡು ಸೈಡು ಹಾಕೋಬೋದು. ಇದು ಪೂರ್ತಿ ಗೋಲ್ಡ್ ಬರುತ್ತೆ, ಪೂರ್ತಿ ಗೋಲ್ಡ್ ಜರಿ ಅಂದ್ಕೊತೀವಿ. ಇನ್ನು ಈ ಸೈಡೆಲ್ಲ ಪೂರ್ತಿ ಗ್ರೀನ್ ಬರುತ್ತೆ. ಈ ಥರ ಇದೆ, 2 in 1 soft silk. ಅಮ್ಮಂದು ಬನಾರಸ್ ಸ್ಯಾರಿ, ಇದು ಸಾಫ್ಟ್ ಸಿಲ್ಕ್, ಸಖತ್ತಾಗಿದೆ. ಇದು ಪೂರ್ತಿ ಬ್ಲೌಸ್ ಬರುತ್ತೆ.
ಸ್ಯಾರಿ ಈ ಥರ ಇದೆ. ಇದು ಪೂರ್ತಿ ಸಿಲ್ವರ್ ಬಾರ್ಡ್ರು, ಇಷ್ಟು ದೊಡ್ಡದಿದೆ. ಈ ಥರ ನಮ್ಮ ಮನೇಲಿ ಇರಲಿಲ್ಲ ಆ್ಯಕ್ಚುಲಿ ಅಮ್ಮನ ಹತ್ರ ಅಂತ ಅವ್ರು ತೊಗೊಬಂದಿದ್ದಾರೆ. ಸಖತ್ತಾಗಿದೆ ಬನಾರಸ್ ಸ್ಯಾರಿ. ಎಷ್ಟಮ್ಮ ಇದಕ್ಕೆ? ಎಷ್ಟು ಕೊಟ್ಟಿದ್ರಿ?
2000.
ಕೊಡ್ಬೋದಾ?
ಹ್ಞೂ.
ಇವು ತಗೋ ಬಂದಿದ್ದು ನಮ್ಮಮ್ಮ. ಸೊ ಅಮ್ಮ, ಈ ಸಾಫ್ಟ್ ಸೀರೆಗೆ ಎಷ್ಟು?
ಇದು 1200, ಇದು 1200, ಇದು 2000 ಜರಿ ಸೀರೆ.
ಓಕೆ, ಹಾಂ, ಓಕೆ. ಇದು ಸ್ವಲ್ಪ, ಇದು ಎರಡು ಸೇಮು, ಅಕ್ಕ ತಂಗಿಗೆ ಅಂತ ಹೇಳಿ ತೊಗೊಬಂದಿದ್ದು. ಇದು ಅಮ್ಮಂಗೆ ಅಂತ.
ಡಿಸೈನು ಬೇರೆ ಬೇರೆ, ಹಸಿರು ಕಲರ್.
ಇವೆರಡು ಸೇಮ್ ಪ್ಯಾಟ್ರನ್ನು, 2 in 1. ಇದು 2 in 1 ಅಂದರೆ ಇದ್ರ ಒಳಗಡೆ ಸೇಮ್ ಇದು ತೋರಿಸ್ನಲ್ಲ ಗೋಲ್ಡ್ ಇದೆಯಲ್ಲ, ಅದೇ ಥರ ಗೋಲ್ಡ್ ಇದು. ಮೇಲೆಲ್ಲ ಫುಲ್ಲು ಸಣ್ಣ ಸಣ್ಣ ಹೂ ಬಂದಿದೆ. ಆಮೇಲೆ ಈ ಥರ ಪೂರ್ತಿ ಡಿಸೈನ್ ಇದೆ. ಇದು soft silk, 1200 and this is 2000, ಅಂದರೆ 1999 ಇತ್ತು. ಸೊ ಇದು ಬನಾರಸ್ ಸ್ಯಾರಿ ಸಖತ್ತಾಗಿದೆ. ಸಿಲ್ವರ್ ಜೋರಿ ಫಾಲ್ಸ್ ಇದೆ. Then ಈ ಥರ ಹೂವಿನ ಫುಲ್ ಇದೆ, ಇವು ಈ ಥರ ಇದೆ.
ಶಿವ ಏನಂತಾನೆ, ನಾನು ಕೊಡ್ತೀನಿ ನಿನಗೆ ವಾಪಸ್ ಕೊಡು ಅಂತ ಕೇಳ್ತಾನೆ.
ಹ್ಞೂ
ನಮ್ಮನ್ನು ಮಣ್ಣು ಗೊಂಬೆ ತಿದ್ದಿ ಬಿಸಾಕುತ್ತೆ, ನಾವು ಇರೋಷ್ಟು ಇರ್ತೀವಿ, ಮತ್ತೆ ವಾಪಸ್ ಹೋಗ್ತೀವಿ.
ಹ್ಞೂ
ನಮ್ಮ ಮಣ್ಣಿನ ಗೊಂಬೆಗಳು, ನಾವೇನು ನರ್ಮನ್ಸರಲ್ಲ.
ಹೌದಾ? ಹಾಂ
ಮಣ್ಣು ಕೊಡ್ತೀನಿ ಮಣ್ಣು ತಗೊಂತೀನಿ ಅಂತ ಭಾಷೆ ಕೊಟ್ಟಿರೋದು. ಆವಾಗ ಸಾಯುವಾಗ ಯಮಧರ್ಮರಾಯ
ಏಯ್
ಹ್ಞೂ
ಎಲ್ಲಿ ಕೊಲ
ಅದು ಸತ್ಯದಲ್ಲಿ ಇದ್ದವ್ರು ಮಾತ್ರ ಇಲ್ಲ, ಅವನು ಉಳಿದ್ಬಿಟ್ಟು ಸಾಯದೆ.
ಕಾಲ್ ನೋಡಿ, ಅದ್ರ ಮೇಲೆ ಹಾಕೊಂಡು ತೆಗೀರಿ.
ಹ್ಞೂ
ಅಲ್ಲಿ ಇದು
ಹಾಂ
ನಿಮ್ಮ ತೊಡೆ ಮೇಲೆ ಕಾಲು ಹಾಕೊಂಡು
ಬೆಕ್ಕು ಕಟ್ ಮಾಡಕ್ ಬರ್ತಂತೆ, ತಂತಿ ಮೇಲೆ ಬಿಡ್ತಾರಲ್ಲ ದಾಟಕ್ಕೆ,
ಹ್ಞೂ
ಮೇಕ್ ಹೆಂಗೆ ಹಾಕದ್ ನೋಡು.
ಬೆಕ್ಕು ಕಟ್ ಮಾಡಕ್ ಬರ್ತದೆ. ಇದು ಬಾಲ ಕೊಟ್ಟರೆ ದಾಟ್ಸ್ಕೊಳೋದು.
ಅಡಿಕಕ್ಕೆ ಹೆಂಗೆ ಮಕ್ಕಳ ಸುಮ್ಮನೆ. ಮೇಕ್ ಹಾಕೋದು ಕಾಲ.
ಅಜ್ಜಿ ನೆನ್ನೆ ಸತ್ತೋಯ್ತು. ಹಸಿದ ಹಸಿದ.
ಅದಕ್ಕೆ ವಾದ್ಯ ಮಾಡ್ತಿದ್ರು.
ಹಾಂ, ಆ ಅಜ್ಜ ನೆನ್ನೆ ವಾದ್ಯ ಮಾಡಿದ್ದು ಮಂಜಾರವ್ವ,
105 ವರ್ಷ,
ಹಂಗೆ ಹ್ಞೂ
ಮಂಜ ಮಂಜ ಈ ಚಿಕ್ಕಬಳ್ಳಿ ಅವರು ಮೊನ್ನೆ ಸತ್ತೋಯ್ತು. ಹಸಿದ್ದ ಗೊತ್ತಾ ನಿನಗೆ?
ಹ್ಞೂ
ಅವರವ್ವ 105 ವರ್ಷ ಇತ್ತಂತೆ, 105 ವರ್ಷ. ಮತ್ತೆ
ನಮ್ಮ ಅಜ್ಜಿ 110 ವರ್ಷ
ನಿಮ್ಮಜ್ಜಿ.
ಹ್ಞೂ
ಹಾಂ
110 ವರ್ಷ ಪರವಾಗಿಲ್ಲ.
ಸತ್ತಾಗಿತ್ತು. ನಮ್ಮ ತಮ್ಮನ ಮದುವೆ ಗಂಡು ಹೊರಡಿಸ್ಬೇಕು, ಜೀವ ಹೋಯ್ತು.
ಹಾಂ ಹಾಂ ಆಮೇಲೆ
ನಿನ್ನ ಗಂಡನ ನಿಲ್ಸಕತ್ತ ಮದ್ದಿನ
ಹ್ಞೂ ಹಾಂ
ಹ್ಞೂ.
ಮುಚ್ಚಿಟ್ಬಿಟ್ಟು ನಮ್ಮ ಚಿಕ್ಕಮ್ಮನ ಕುಂಟ ಇದ್ದಾನಲ್ಲ ಅವನು ಕಾಯಿಸ್ಬಿಟ್ಟು ಇಲ್ಲಿ ನೀನು ಬರ್ತನಕ ಕಾಯ್ಕೊಂಡಿರ್ಬೇಕು ಹೆಣ ಅಂತ ಬಿಟ್ಟೋಗಿದ್ದು.
ಹಾಂ ಹೆಣವ. ಹಾಂ
ನಾವು ಹೋಗಿ ಅಲ್ಲಿ ಗಂಡು ಮನೆಗೆ ತಲುಪಿಸಿದ್ದು ಹೆಣ್ಣಿನ ಮನೆಗೆ.
ಹಾಂ
ಏಯ್
ನಮ್ಮ ಅಜ್ಜಿಗೆ ಜೀವ ಬಂದ್ಬಿಟ್ಟು
ಅಲ್ಲ
ಇನ್ನೆಂಟು ದಿನ ಬಾಕಿ ಇದೆ, ನಿನ್ನ 8 ದಿನ ಬಿಟ್ಟು ಬಾ ಅಂತ ಕಳ್ಸಿದ್ರಂತೆ.
ಹಾಂ ಹಾಂ ಎದ್ದು ಬಿಡ್ತಂತ
ಎದ್ದು ಕುತ್ಕೊಂಡ್ರೆ ನೀನು ಯಾಕೆ ಮದುವೆಗೆ ಹೋಗಿಲ್ಲ ಅಂತ.
ಇವನು ಎದ್ದು ಹಾಂ.
ಎದುರಾಗಿದ್ದೀರ. ಆವಾಗ ನನ್ನ 8 ದಿನ ವಾಪಸ್ ಕಳಿಸಿದ್ದಾರೆ.
ಹಾಂ.
ಹೋಗಿ ಹೋಗೋದಿದ್ರ ಹಂಗಂತ ಕೂತ್ಕೊಂಡಿತ್ತು.
ಅಬ್ಬೋ.
ಊಟ ಎಲ್ಲ ಕೊಟ್ಟಿತ್ತು ನಮ್ಮ ಚಿಕ್ಕಮ್ಮ.
ಆಮೇಲೆ ನೀವು ಬರೋಣ ಕುಂತುತ್ತಲೆಯ?
ಅವನು ಮದುವೆಗೆ ಬಂದಿದ್ದ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ.
ಹಾಂ. ಹಾಂ, ಹಂಗನ್ನ.
ಹ್ಞೂ, ಜೀವ ಬಂದ್ಬಿಡ್ತು ಅಮ್ಮಗೆ ಅಂತ ನಮ್ಮ ಅಪ್ಪನಿಗೆ ಹೇಳ್ದ.
ಅಯ್ಯೋ ನಾವು. ಹಾಂ.
ಆವಾಗ ನಾವು ಆಶ್ಚರ್ಯ ಆಯ್ತು ನಮಗೆಲ್ಲ.
ನಂಬ್ತಾರ?
ಹಾಂ.
ಹೆಂಗೆ ಬಂತು ನೋಡಿ ನೋಡಿ ಮತ್ತೆ ಬರ್ತೀವಿ.
ಹಾಂ.
ಕೋಲು ಹಿಡ್ಕೊಂಡು ಮೊದ್ಲ್ಗಿತ್ತು ಹೆಸರು ಕೇಳಕ್ಕೆ ಬಂತು. ಮತ್ತೆ 10 ವರ್ಷ ಇತ್ತು.
10 ವರ್ಷ ಇತ್ತು.
10 ವರ್ಷ.
ನೀವು ಸತ್ತೋಯ್ತು ಮುಚ್ಚಿ.
ಮತ್ತೆ ಕಣ್ಣು ಆಪ್ರೇಷನ್ ಮಾಡಿಸಿದ್ವು.
ಹ್ಞೂ.
ಕಣ್ಣು ಮತ್ತೆ 2 ವರ್ಷ ಕಣ್ಣು ಕಾಣ್ದು.
ಅಲ್ಲ ಕಣೋ, ಸತ್ತೋಯ್ತೆ ಅಂತಲೇ ಹೇಳಿ ನೀವು.
ಯಾರ್ದೋ ಮುದ್ದೆ ಕೊಡಲಿಲ್ವಂತೆ, ಇಲ್ಲಿ ತೊಡೆ ಕುಯ್ದಿದ್ರು.
ಹಾಂ. ಹಾಂ. ಹಾಂ.
ಅದು ನಮ್ಮ ಗಾಯ ಆಗ್ದಂಗಾಗಿ ಈ ಥರ ಪ್ಯಾಚ್ ಇತ್ತು, ತೋರಿಸ್ತು.
ಹಾಂ. ಹಾಂ. ಹಾಂ.
ಮುದ್ದೆ ಆಗಲಿ, ಬೇರೆಗೆ ಸಾಂಬಾರು ಹಾಕೋದಾಗಲಿ, ತುಂಡು ಹಂಚೋದಾಗಲಿ ಮೋಸ ಮಾಡಬೇಡ್ರಿ.
ಹ್ಞೂ. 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 ಹ್ಞೂ.
ಮೋಸ ಮಾಡಿದ್ರೆ ನಾನು ನೋಡಿ ಮುದ್ದೆ ಮೋಸ ಮಾಡಿದ್ನಿ ಒಬ್ಬನಿಗೆ, ಒಬ್ಬರು ಯಾರಿಗೆ ಗಂಡಸ್ಗೆ ಹೆಂಗಸ್ಗ ನನ್ನ ತೊಡೆ ಕುಯ್ಕೊಂಡಿದ್ದಾರೆ ನೋಡಿ ಹಂಗಂತ.
ಹ್ಞೂ. ಹ್ಞೂ.
ಹಿಂಗೆ ಇದೇ ಥರ ಗಾಯ ಆಗಿತ್ತು.
ಹಾಂ.
ಮಾಯ್ದೋಗಿತ್ತು ಅಲ್ಲೇ
ಹಾಂ.
ಡೊಂಕು.
ಹಾಂ.
ಹ್ಞೂ
ಅಲ್ಲ ಕಣೋ, ನೀವು ಬಂದು ಒಯ್ದು ಸತ್ತೋಯ್ತು ಅಂತಲೇ ಮುಚ್ಚಿ ಹೋಯ್ದ್ರಲ್ಲವ?
ಹ್ಞೂ. ಮತ್ತು ನಾವು ಇನ್ನೂ ಏನು ಮಾಡೋಕ್ಕಾಗತ್ತೆ? ಏನಿಲ್ಲ, ಊರ್ಲೂ ಉಪ್ಪಿನಕಾಯಿ ಇಲ್ಲ.
ಹಾಂ, ಕುಡ್ದು ಮೈಗಿತ್ತಲ್ಲ ಸರಿಯಾಗಿ ಬಟ್ಟೆ ಚೀಲ.
ಇವೆಲ್ಲ
ಹಾಂ.
ಕುಡ್ದಿಲ್ಲ ಹಂಗಂತ ತಿಳ್ಕೊಳ್ತೀಯ.
ಹಾಂ. ಹಾಂ.
ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ. ಹಾಗೆ ಕೈ ಸುಡ್ಕೋಬಿಟ್ಟೆ ಜೋಳ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Lots of love, bye.